ನನ್ನ ಹೆಸರು ಆರತಿ ಅಂಥೇಳಿ. ಒಂದು ವರ್ಷ ನಲವತ್ತೈದು ವರ್ಷ ನನಗೆ. ಬಹುಶಃ ಒಂದು ಒಂದೂವರೆ ವರ್ಷದಿಂದ ಒಂದು ಗರ್ಭಕೋಶದ ಒಂದು ಸಮಸ್ಯೆ, ಅಂದರೆ ಹೊಟ್ಟೆ ನೋವಿನ ಸಮಸ್ಯೆ ಕಾಡ್ತಾ ಇತ್ತು ನನಗೆ. ಆದರೂ ಜಾಸ್ತಿ ಡಾಕ್ಟ್ರನ್ನೇನು ಕನ್ಸಲ್ಟ್ ಮಾಡಲಿಕ್ಕೆ ಹೋಗಿರಲಿಲ್ಲ. ಇದು ರಕ್ತ ಕಮ್ಮಿ ಆಗ್ತಿರ್ತಿತ್ತು. ಹಾಗೆ ಇಲ್ಲಿ ಬೆನ ಡೆಲಿವರಿ ಕೂಡ ಆಗಿದ್ದು ನಂದು ಬೆನಕ ಹಾಸ್ಪಿಟಲಲ್ಲಿ, ಮಕ್ಕಳು ಸ ನನ್ನ ಮಕ್ಕಳಿದ್ದು. ಹಾಗೆ ಮಾಮೂಲಿಯಾಗಿ ಬರುವುದೇ ಜಾಸ್ತಿ ಇಲ್ಲಿಗೆ ಆಸ್ಪತ್ರೆಗೆ. ಹಾಗೆ ಇಲ್ಲಿ ಅವರ ಮಗ ಒಮ್ಮೆ ಭಾರತಿ ಮ್ಯಾಮ್ ಹತ್ರ ಬಂದಾಗ ಅವ್ರು ಹೇಳಿದರು ಮಗಳು ಬರ್ತಾಳೆ. ಆವಾಗ ಮಗಳು ಇಲ್ಲಿ ಬಂದಿರಲಿಲ್ಲ ಕಳೆದ ಒಂದು ಎರಡು ವರ್ಷಕ್ಕಿಂತ ಮುಂಚೆ. ಆವಾಗ ಒಮ್ಮೆ ನೀವು ಗೈನಕಾಲಜಿಸ್ಟ್ ಅವ್ರ ಹತ್ರ ಒಮ್ಮೆ ತೋರಿಸಿ ನಿಮ್ಮ ಸಮಸ್ಯೆಯನ್ನು ಹೇಳಿ ಅಂತ ಹೇಳಿದರು. ಹಾಗೆ ಏನು ಮೊನ್ನೆಯಿಂದ ಜಾಸ್ತಿ ನನಗೆ ಅದು ಸಮಸ್ಯೆ ಕಾಡಲಿಕ್ಕೆ ಶುರುವಾಯಿತು. ಹಾಗೆ ಅವ್ರ ಹತ್ರ ಬಂದು ತೋರಿಸಿದಾಗ ಅವ್ರು ಹೇಳಿದರು, ಒಂದು ಸ್ಕ್ಯಾನ್ ಮಾಡಿ ನೋಡ್ತೇನಮ್ಮ ಏನುಂಟು ಅಂತ ಗೊತ್ತಾಗ್ತದೆ ಅಂಥೇಳಿ. ಸ್ಕ್ಯಾನ್ ಮಾಡುವಾಗ ಒಂದು ಸಣ್ಣ ಸಣ್ಣ ಎರಡು ಗೆಡ್ಡೆ ಉಂಟು ಅಂತ ಹೇಳಿದರು. ಆಮೇಲೆ ನೀವು ಪೀರಿಯಡ್ಸ್ ಆಗಿ ಒಂದು ಹತ್ತು ದಿವಸ ಬಿಟ್ಟು ಬನ್ನಿ ಅಂತ ಹೇಳಿದರು. ಆವಾಗ ಬರುವಾಗ ಅದರ ಗೆಡ್ಡೆಯ ಒಂದು ಭಾಗವನ್ನು ತೆಗೆದು ಟೆಸ್ಟಿಗೆ ಕಳಿಸಿದರು. ಆಮೇಲೆ ಅದು ರಿಪೋರ್ಟ್ ಬರುವಾಗ ಬನ್ನಿ ಅಂತ ಹೇಳಿದರು. ಬಂದು ಬರುವಾಗ ಹೇಳಿದರು, ಅಂದರೆ ಈಗ ನಿಮಗೆ ಯಾವ ಸಮಸ್ಯೆ ಇಲ್ಲ, ಮುಂದೆ ನಿಮಗೇನೋ ಸಮಸ್ಯೆ ಆಗ್ಬೋದು, ಅದಕ್ಕೋಸ್ಕರ ನೀವು ಅದೊಂದು ಸರ್ಜರಿ ಮೂಲಕ ಅದನ್ನು ತೆಗಿಬೇಕಾಗ್ತದೆ, ಇಲ್ಲದಿದ್ರೆ ನಿಮಗೆ ಮುಂದೆ ಮುಂದೆ ಅದು ವಾಪಸ್ ಟೆಸ್ಟಿಗೆ ತಗೋಗ್ಬೇಕು, ಹಾಗೆ ಮಾಡ್ತಾ ಇರಬೇಕಾಗ್ತದೆ ಅಂತ ಹೇಳಿದರು. ಹಾಗೆ ಅದೊಂದು ಹೊಸ ಸರ್ಜರಿ, ಕೀ ಹೋಲ್ ಸರ್ಜರಿ ಅಂತ ಹೇಳಿ ಅದನ್ನು ಮಾಡಿಸ್ತೇವೆ ನಾವು ಅಂತ ಹೇಳಿದರು. ಹಾಗೆ ನಾವು ಒಪ್ಪಿಗೆ ಕೊಟ್ಟು, ಅದರಿಂದ ನಿಮಗೆ ಸ್ವಲ್ಪ ಮನೆ ಕೆಲಸಕ್ಕೆ ಏನೂ ತೊಂದರೆ ಆಗೋದಿಲ್ಲ, ನೀವು ಆರೋಗ್ಯವಾಗಿ ಇರ್ತೀರಿ ಅಂತ ಹೇಳಿದರು. ಸರ್ಜರಿ ಆಯಿತು ಮೊನ್ನೆ ಮಂಗಳವಾರ. ಸರ್ಜರಿಯಾಗಿ ಅವತ್ತು ಸ್ವಲ್ಪ ಸ್ವಲ್ಪ ನೋವಿತ್ತಷ್ಟೇ, ಆದರೆ ಇವತ್ತು ಮಂಗಳವಾರ ಬುಧವಾರ, ಇವತ್ತು ಗುರುವಾರ ನಾನು ಆರಾಮವಾಗಿ ಇದ್ದೇನೆ. ಇವತ್ತು ನಾನು ಮನೆಗೆ ಹೋಗುದು, ಡಿಸ್ಚಾರ್ಜ್ ಇದೆಲ್ಲ ಇನ್ನು ಬಿಲ್ಲಿಂಗ್ ಆದ ತಕ್ಷಣ ಮನೆಗೆ ಹೋಗುದು ಅಷ್ಟೇ. ಇಲ್ಲಿ ಸರ್ವಿಸ್ ಬಗ್ಗೆ ಹೇಳಬೇಕು ಅಂದರೆ, ನಾವು ಬಹುಶಃ ನಾನು ಸಣ್ಣದಿಂದ ಬರುವುದು ಇದೇ ಆಸ್ಪತ್ರೆಗೆ, ಅದಕ್ಕೆ ಬೇರೆ ಅಂತ ಹೇಳಬೇಕು ಅಂದರೆ ಒಳ್ಳೆ ಇದು ಡಾಕ್ಟರ್ಸ್ ಇದ್ದಾರೆ, ನರ್ಸು ಎಲ್ಲರೂ ಕೂಡ ಒಳ್ಳೆ ರೀತಿಯಿಂದ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ಬೋದು.